ಶರನ್ನವರಾತ್ರಿಯ ಆರನೇ ದಿನ ದೇವಿ ಕಾತ್ಯಾಯಿನಿ ಅವತಾರ. ಗಂಗಾವತಿಯ ತಾಯಿ ಶ್ರೀ ಶಾರದಾಂಬಾ ದೇವಸ್ಥಾನದಲ್ಲಿ ಶರನ್ನವರಾತ್ರಿಯ ಮಹೋತ್ಸವ ಅತ್ಯಂತ ಭಕ್ತಿ ಭಾವ ವಿಜೃಂಭಣೆಯಿಂದ ನಡೆಯಿತು.
ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿವಿನಾಶನಂ.
ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಎಂಬುದಾಗಿ ನಮ್ಮ ಆಶೀರ್ವಾದಗಳನ್ನು ತಿಳಿಸುತ್ತಾ ಈ.
ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ.
ಮೂರು ಸಾವಿರ ಅಂದರೆ ಹನ್ನೆರಡು ಲಕ್ಷ ಒಂದು ಸಾವಿರ ಇವತ್ತಿಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮುಗಿದು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಒಂದೇ ರೀತಿಯಲ್ಲಿ ಎರಡು ಲಕ್ಷ ಅಂದರೆ ಎರಡ್ನೂರು ಜನ ಪ್ಲಸ್ಸು ಎರಡ್ನೂರು ಜನ ಮೈನಸ್ಸು ಹಂಗೆ ಬರ್ತಾ ಇದ್ದೀರಿ, ಬಹಳ ಸಂತೋಷ. ಬನ್ನಿ, ಇನ್ನೊಂದು ಎರಡು ಮಾತೆ ಶಾರದಾಂಬೆ ನಿಮ್ಮೆಲ್ಲರ ಕುಟುಂಬಕ್ಕೂ ಪರಮಾನುಗ್ರಹ ನೀಡಲಿ, ಸುಖ ಶಾಂತಿ ನೆಮ್ಮದಿ ಎಲ್ಲರಿಂದ ಇರಲಿ. ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಎರಡೂವರೆ.
ಬಂಗಾರದಲ್ಲ, ಹಿತ್ತಾಳಿದೆ ಬಂಗಾರದಂಗ ಹೊಳೆಯಂತ ನಮ್ಮ ಮಂಟಪವನ್ನು ಕೊಟ್ಟಂತ ಬಾಲಕೃಷ್ಣ ದೇಸಾಯಿ ಅವರು ನಾಳೆ ಎಲ್ಲ ಫ್ಯಾಮಿಲಿ ಸಮೇತ ಬಾ ಅಂತ ಹೇಳಿವಿ. ಮೊಮ್ಮಗನ ನೆನಪಿಗಾಗಿ, ಮೊಮ್ಮಗ ಹುಟ್ಟಿದ್ದ ನೆನಪಿಗಾಗಿ ಆ್ಯಕ್ಚುಲಿ ಅದನ್ನ ಹೋದ ವರ್ಷನೇ ಕೊಡ್ತೀನಿ ಅಂತಂದಿದ್ರು, ಈಗ ಕೊಟ್ಟಿದ್ದಾರೆ.
ಶುಭೆ ಶೋಭನೆ ಮುಹೂರ್ತೆ ಬ್ರಹ್ಮಣಃ ಅದ್ಯ ಶ್ವೇತವರಾಕಲ್ಪೇ ವೈವಸ್ವತಂತರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷೇ ಭರತಖಂಡೆ ಜಂಬೂದ್ವೀಪೇ ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ ಶರಾಧಾ ನಕ್ಷತ್ರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಏತದ್ವರ್ಷ ಪ್ರಯುಕ್ತ ಶ್ರೀಚಕ್ರಪೂಜಾ ಕುಂಕುಮಾರ್ಚನಂಚ ಕರಿಷ್ಯೆ. ಶ್ರೀ ಪರಾಂಬುಜಾಯೇ ನಮಃ. ಓಂ ವರಾಲೀಮಂದಗಮನಾಯೇ ನಮಃ. ಮಹಾಲಾವಣ್ಯಶೇವದಯೇ ನಮಃ. ಓಂ ಸರ್ವಾರುಣಾಯೇ ನಮಃ. ಅನವದ್ಯಾಂಗೇ ನಮಃ. ಸರ್ವಾಭರಣಭೂಷಿತಾಯೇ ನಮಃ. ಶಿವಾಯೇ ನಮಃ. ಓಂ ಸ್ವಾಧೀನವಲ್ಲಭಾಯೇ ನಮಃ. ಓಂ ಸುಮೇರುಮಧ್ಯಶೃಂಗಸ್ಥಾಯೇ ನಮಃ. ಓಂ ಸಂವಿಗರಾಂಧಸ್ಥಾಯೇ ನಮಃ. ಓಂ ವಜ್ರಬ್ರಹ್ಮಾಸನಸ್ಥಿತಾಯೇ ನಮಃ. ನಮಃ. ಕದಂಬವನವಾಸಿನ್ಯೇ ನಮಃ. ಕಾಮಾಕ್ಷೇ ನಮಃ. ಕಾಮದಾಯಿನ್ಯೇ ನಮಃ. ದೇವರ್ಷಗಣ ಸಂಘಾತಸ್ಫುಟತಾರೂಢ ಪರಿಸೇವಿತಾಯೇ ನಮಃ. ಓಂ ಗಿರಿಚಕ್ರರಥಾರೂಢ ರತ್ನರಾಧಾಪುರಸ್ಕೃತಾಯೇ ನಮಃ. ಓಂ ತಾಯೇ ನಮಃ. ಓಂ ನಿತ್ಯಾಪರಾಕ್ರಮಾಲೋಕನಿರೀಕ್ಷಾತ್ಮಕೃತಾಯೇ ನಮಃ. ಓಂ ತಾಯೇ ನಮಃ. ಓಂ ವಿಚಿತ್ರಪ್ರಾಣಹರಣ ವಾರಾಹಿ ಬೀಜನಂದಿತಾಯೇ ನಮಃ. ಓಂ ಕಾಮೇಶ್ವರಮುಖಾಲೋಕಕಲ್ಪಿತಶ್ರೀ ಗಣೇಶ್ವರಾಯೇ ನಮಃ. ಸುರೇತ ನಿರ್ಮುಕ್ತಶತ್ರುಪ್ರತ್ಯಕ್ಷವರ್ಷಿಣ್ಯೇ ನಮಃ. ಕರಾಂಗುಲಿಲಕೋತ್ಪನ್ನ ನಾರಾಯಣ ದಶಾಕೃತ್ಯೇ ನಮಃ. ಕಾಮೇಶ್ವರಾಸುರಗ್ಧ ಸಭಂಡಾಸುರಶೂನ್ಯಕಾಯೇ ನಮಃ. ಬ್ರಹ್ಮೋಪೇಂದ್ರ ಮಹೇಂದ್ರ ದೇವಸಂಸ್ಕೃತವೈಭವಾಯೇ ನಮಃ. ಹರನೇತ್ರಾಗಂಧರ್ಕ ಕಾಮಸಂಜೀವನೌಷಧ ಪಂಕಜಾಯೇ ನಮಃ. ಘಂಟಾದಕ್ಕಡಿಪಟಿಂಡ ಮಧ್ಯಕೂಟಸ್ವರೂಪಿಣ್ಯೇ ನಮಃ. ಶಕ್ತಿಕೂಟೇಕತಾರುಣ್ಯ ಕೃಷ್ಣಲೋಕಾವತಾರಿಣ್ಯೇ ನಮಃ. ಮೂಲಮಂತ್ರಾರ್ಚಿಕಾಯೇ ನಮಃ. ಮೂಲಕೂಟತ್ರಯಕಲೇಕರಾಯೇ ನಮಃ. ಕುಲಾಮೃತೈಕರಸಿಕಾಯೇ ನಮಃ. ಕುಲಸಂಕೇತಪಾಲಿನ್ಯೇ ನಮಃ. ಕುಲಾಂಗನಾಯೇ ನಮಃ. ಕುಲಾಂತಸ್ಥಾಯೇ ನಮಃ. ನಮಃ. ಸಮಯಾಂತಸ್ಥಾಯೇ ನಮಃ. ಸಮಯಾಚಾರತತ್ಪರಾಯೇ ನಮಃ. ಬ್ರಹ್ಮಗ್ರಂಥಿರ್ವೇದಿನ್ಯೇ ನಮಃ. ಮಣಿಪೂರಾಗ್ರಲಿತಾಯೇ ನಮಃ. ಯುಕ್ತಗ್ರಂಥಿರ್ವೇದಿನ್ಯೇ ನಮಃ. ಆಜ್ಞಾಚಕ್ರಾಂತರಾಲಸ್ಥಾಯೇ ನಮಃ. ರುದ್ರಗ್ರಂಥಿರ್ವೇದಿನ್ಯೇ ನಮಃ.
ಸಹಸ್ರಾರಾಂಬುಜಾರುಣೇ ನಮಃ. ಕಪಿಲತಾಸಮರುಚ್ಯೇ ನಮಃ. ಷಟ್ಚಕ್ರೋರಸಂಸ್ಥಿತಾಯೇ ನಮಃ. ಮಹಾಶಕ್ತ್ಯೇ ನಮಃ. ಕುಂಡಲಿನ್ಯೇ ನಮಃ. ತ್ರಿಶೂಲ್ಯಾಯ ನಮಃ. ಸುವಾರ್ಣಕುಟಾರಕಾಯ ನಮಃ. ಭದ್ರಪ್ರಿಯಾಯ ನಮಃ. ಭಕ್ತಮೂರ್ತಿಯೇ ನಮಃ. ಭಕ್ತಮೇ ನಮಃ. ನಿಶ್ಚಿಂತಾಯ ನಮಃ. ನಿರಹಂಕಾರಾಯ ನಮಃ. ನಿರ್ಮೋಹಾಯ ನಮಃ. ಮೋಹನಾಶಿನ್ಯೇ ನಮಃ. ಮಮೋಹಾಯ ನಮಃ. ಮಮತಾಹಂದ್ರೇ ನಮಃ. ನಿಷ್ಪಾಪಾಯ ನಮಃ. ಪಾಪನಾಶಿನ್ಯೇ ನಮಃ. ನಿಷ್ಕ್ರೋಧಾಯ ನಮಃ. ಕ್ರೋಧಶಮನ್ಯೇ ನಮಃ. ನಿರ್ಲೋಭಾಯ ನಮಃ. ಲೋಭನಾಶಿನ್ಯೇ ನಮಃ. ನಿಸ್ಸಂಶಯಾಯ ನಮಃ. ಸಂಶಯಜ್ಞೇ ನಮಃ. ನಿರ್ಭವಾಯ ನಮಃ. ಭವನಾಶಿನ್ಯೇ ನಮಃ. ನಿರ್ಭೇದಾಯ ನಮಃ. ವೇದನಾಶಿನ್ಯೇ ನಮಃ. ನಿರ್ನಾಶಾಯ ನಮಃ. ಮೃತ್ಯುಮದನ್ಯೇ ನಮಃ. ನಿಷ್ಕ್ರಿಯಾಯ ನಮಃ. ನಿಷ್ಪರಿತಾಯ ನಮಃ. ನಿರುದ್ಯಾಯ ನಮಃ. ನಿರ್ಲಭಾಯ ನಮಃ. ದುರ್ಗಮಾಯ ನಮಃ. ದುರ್ಗಾಯ ನಮಃ. ದುರಾಚಾರಶಮನ್ಯೇ ನಮಃ. ದೋಷವರ್ಜಿತಾಯ ನಮಃ. ಸರ್ವಜ್ಞಾಯ ನಮಃ. ಸಾಂದ್ರಕರಣಾಯ ನಮಃ. ಸಮಾನಾಧಿಕವರ್ಜಿತಾಯ ನಮಃ. ಸರ್ವಶಕ್ತಿಮಯೇ ನಮಃ. ಸರ್ವ ಸರ್ವೇಶ್ವರೇ ನಮಃ. ಸರ್ವಮಯೇ ನಮಃ. ಸರ್ವ ಮನೋಮಯೇ ನಮಃ. ಮಹೇಶ್ವರೇ ನಮಃ. ಮಹಾದೇವೇ ನಮಃ. ಮಹಾಲಕ್ಷ್ಮೀ ನಮಃ. ಮಹಾಪಾತಕನಾಶಿನ್ಯೇ ನಮಃ. ಮಹಾಶಕ್ತಿಯೇ ನಮಃ. ಮಹಾರತ್ಯೇ ನಮಃ. ಮಹಾಯೋಗೇಶ್ವರೀಶ್ವರೇ ನಮಃ. ಮಹಾಮಂತ್ರಾಯ ನಮಃ. ಮಹಾಯಾಕ್ರಮಾರಾಧ್ಯಾಯ ನಮಃ. ಮಹಾಭೈರವಪೂಜಿತಾಯ ನಮಃ. ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ದಾಕ್ಷಿಣ್ಯೇ ನಮಃ. ಮಹಾಕಾವೇರಿ ನಮಃ. ಚತುರ್ಷಷ್ಟಿಕಲಾಮಯೇ ನಮಃ. ಮಹಾಚತುರ್ಷಷ್ಟಿಕೋಟಿ ಯೋಗಿನೀಗಣವಿದ್ಯಾಯ ನಮಃ. ಚಂದ್ರಮಂಡಲಮಧ್ಯಗಾಯ ನಮಃ. ಚಾರೂಪಾಯ ನಮಃ. ಚಾರುಹಾಸಾಯ ನಮಃ. ಜಗನ್ನಾಥಾಯ ನಮಃ. ಚಕ್ರಾನಿಕೇತನಾಯ ನಮಃ. ಪಾರ್ವತ್ಯೇ ನಮಃ. ಪದ್ಮನಯನಾಯ ನಮಃ. ಪದ್ಮರಾಗಸಮಪ್ರಭಾಯ ನಮಃ. ಚಿನ್ಮಯೇ ನಮಃ. ಪರಮಾನಂದಾಯ ನಮಃ. ವಿಜ್ಞಾನಘನರೂಪಿಣ್ಯೇ ನಮಃ. ವಿಶ್ವರೂಪಾಯ ನಮಃ. ಜಾಗರಣ್ಯೇ ನಮಃ. ವಸಂತೇ ನಮಃ. ಉಪಾವಸ್ಥಾವರ್ಜಿತಾಯ ನಮಃ. ಸತ್ಯಗತ್ಯೇ ನಮಃ. ಬ್ರಹ್ಮರೂಪಿಣೇ ನಮಃ. ಗೋಪ್ತ್ರೇ ನಮಃ. ಗೋವಿಂದರೂಪಿಣ್ಯೇ ನಮಃ. ಸದಾಶಿವಾಯ ನಮಃ. ಅನುಗ್ರಹದಾಯ ನಮಃ. ಪಂಚಕೃತ್ಯಪರಾಯಣಾಯ ನಮಃ. ಭಾನುಮಂಡಲಮಧ್ಯಸ್ಥಾಯ ನಮಃ. ಭೈರವ್ಯೇ ನಮಃ. ಭಗವಾನ್ಯೇ ನಮಃ. ಪದ್ಮಾಸನಾಯ ನಮಃ. ಭಗವತ್ಯೇ ನಮಃ. ಪದ್ಮನಾಭಸಹೋದರೇ ನಮಃ. ಕೇಶವದನಾಯ ನಮಃ. ಸಹಸ್ರಾಕ್ಷೇ ನಮಃ. ಸಹಸ್ರಪದೇ ನಮಃ. ಬ್ರಹ್ಮಪೀಠಜನನ್ಯೇ ನಮಃ. ವರ್ಣಾಶ್ರಮವಿದಾಯಿನ್ಯೇ ಸಂಪುಟಭೂತಿಕಾಯ ನಮಃ. ಹರಿಬ್ರಹ್ಮೇಶೇವಿತಾಯ ನಮಃ. ರೂಪವರ್ಜಿತಾಯ ನಮಃ. ಓಂಕಾರ್ಯೇ ನಮಃ. ವಿಭುಕ್ತೇ ನಮಃ. ವಿದ್ಯಾಯ ನಮಃ. ತ್ರಯೋಪಾದೇಯವರ್ಜಿತಾಯ ನಮಃ. ರಾಜರಾಜಾರ್ಚಿತಾಯ ನಮಃ. ಉಭಾಯ ನಮಃ. ಕದಂಬಕುಸುಮಪ್ರಿಯಾಯ ನಮಃ. ಕಲ್ಯಾಣಾಯ ನಮಃ. ಕಲಾವತ್ಯೇ ನಮಃ. ಕಲಾಲಾಭಾಯ ನಮಃ. ಕಾಂತಾಯ ನಮಃ. ಕಾದಂಬರೀಪ್ರಿಯಾಯ ನಮಃ. ನಮಃ. ಶ್ರೀಶಿವಾಯ ನಮಃ. ಶಿವಶಕ್ತಿ ಕರುಣ್ಯೇ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯ ನಮಃ. ಲಲಿತಾ ಸಹಸ್ರನಾಮಂ ಸಮರ್ಪಯಾಮಿ. ಕುಂಕುಮಾರ್ಚನಂ ಸಮರ್ಪಯಾಮಿ. ತತ್ಸರ್ವಂ ಕ್ಷಮ್ಯತಾಂ ದೇವಿ ನಾರಾಯಣ ನಮೋಸ್ತುತೆ. ವಿಸರ್ಗಬಿಂದು ಮಾತ್ರಾಣಿ ಪದಪಾದಾಕ್ಷರಾಣಿ ಚ ನ್ಯೂನಾತಿರಿಕ್ತಂ ಯತ್ಕಿಂಚಿದಾವಿರ್ಗೀರ್ತಿರುದೇವೇ ಆವಿರ್ಗೀರ್ತಿರತೋ ನಮೋ ನಮಾಪ್ಯಾಯ ಹರಿವೋ ವರ್ತಮಾನಃ ಯದಾ ಸ್ತೋತೃಭ್ಯೋ ವೈ ಗೋತ್ರಾರ್ಜಾದಿ ಗೋವಿಂದವಾಜೋದತೆ ಸ್ಯಾಮ ಬ್ರಹ್ಮಪ್ರಾವಾದಿಷ್ಮತನ್ನೋ ಮಾಹಾಸೀತ್. ಓಂ ಶಾಂತಿ ಶಾಂತಿ.
ಧನ್ಯವಾದ.
ಹೀಗೆ ನಿತ್ಯದಂತೆ ಶ್ರೀ ಶಾರದಾಂಬಾ ದೇವಸ್ಥಾನದಲ್ಲಿ ಶ್ರೀ ದುರ್ಗಾ ಸಪ್ತ ಶ್ಲೋಕಿ ಪಠಣ, ಶ್ರೀ ಲಲಿತ ಸಹಸ್ರನಾಮ ಪಠಣ, ಶ್ರೀಚಕ್ರ ಕುಂಕುಮಾರ್ಚನೆ ಘೋಷಗಳು ಮೊಳಗ್ತಾ ಇದ್ದವು.
ಜೊತೆಗೆ
ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರು ಶ್ರೀ ಶಾರದಾಂಬಾ ಮಾತೆಯ ಶ್ರೀರಕ್ಷೆಯನ್ನು ಪಡೆದು ಧನ್ಯರಾದರು. ಹೀಗೆ ಕಾತ್ಯಾಯಿನಿ ದೇವಿಯ ಅವತಾರದ ದಿನವಾದ ಆರನೆಯ ದಿನದಂದು ಹೆಂಗಳೆಯರೆಲ್ಲರೂ ಬೂದು ಬಣ್ಣದ ಸೀರೆಯನ್ನುಟ್ಟು ಅತ್ಯಂತ ಭಕ್ತಿ ಭಾವದಿಂದ ಹಾಡು, ಭಜನೆ, ಮಂತ್ರಘೋಷ, ಶ್ರೀ ಲಲಿತ ಸಹಸ್ರನಾಮ ಪಠಣ, ಶ್ರೀಚಕ್ರ ಕುಂಕುಮಾರ್ಚನೆಯ ಮೂಲಕ ಶ್ರೀ ಶಾರದಾದೇವಿಯ ಕೃಪೆಗೆ ಪಾತ್ರರಾದರು.